ಇದು ಸಾಟರ್ಡೆ. ಪ್ರಾಗ್ಯ ಸ್ಕೂಲಿಂದ ಬಂದಮೇಲೆ ನಾವು ಮನೆಗೆ ಹೊರಟ. ಇವಾಗ ತ್ರೀ ತರ್ಟಿಗೆ ಬಸ್ ಉಂಟು, ತ್ರೀ ಓ ಕ್ಲಾಕಿಗೆ ಹೋಗುದು, ಯಾಕಂದರೆ ಸೀಟ್ ಸಿಗಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಹೊರಟಿದ್ವಿ. ನಾಳೆ ವಾಪಸ್ ಬರಬೇಕು. ಪ್ರಾಗ್ಯನಿಗೆ ಮಾಮಿಯನ್ನು ನೋಡಬೇಕಂತೆ, ಹಾಗಾಗಿ ನಾವು ಹೊರಟಿದ್ದು. ಪ್ರಾಗ್ಯ ಸ್ಕೂಲಲ್ಲೇ ಊಟ ಮಾಡಿ ಬಂದಿದ್ಲು, ಬಂದಮೇಲೆ ಒಂದು ಆಮ್ಲೆಟ್ ಮಾಡಿ ಕೊಟ್ಟೆ, ಹಾಗೆ ತಿನ್ಕೊಂಡು ಇವಾಗ ಹೊರಟೆ.
ಇವಾಗ ನಾವು ಬಸ್ಸಲ್ಲಿ ಬಂದು ಕೂತ್ಕೊಂಡಿದ್ವಿ. ಬಂದೊಂದು ಟೆನ್ ಮಿನಿಟ್ಸು ವೆಯ್ಟ್ ಮಾಡಿದ್ವಿ. ಆಮೇಲೆ ಬಸ್ಸು ಇವಾಗ ಹೊರಟಿದೆ. ಇನ್ನು ಒಂದು six six fifteen six ten ಹಾಗೆ ನಾವು ಊರಿಗೆ ರೀಚ್ ಆಗ್ತೀವಿ. ಇದು ನಾನ್ ಸ್ಟಾಪ್ ಬಸ್ ಆಗಿರೋದ್ರಿಂದ ಬೇಗ ಹೋಗ್ತದೆ. ಇದು ಡೈರೆಕ್ಟ್ ಸಾಗರಕ್ಕೆ ಹೋಗೋ ಗಾಡಿ, ಅಂದರೆ ಮ್ಯಾಂಗ್ಳೂರಿಂದ ಸಾಗರಕ್ಕೆ ಹೋಗೋದು. ಮಿಡಲಲ್ಲಿ ನಮ್ಮೂರಿದ್ದು ರೂಟ್ ಸಹ ಇಲ್ಲೇ ಬರ್ತದಲ್ಲ, ಹಾಗಾಗಿ ಇದರಲ್ಲೇ ಹೋಗೋದು. ಮೊದಲಾಗಿದ್ದರೆ ನಾನು ಎರಡು ಎರಡಲ್ಲ ಎರಡು ಬಸ್ಸು ಚೇಂಜ್ ಮಾಡಿ ಮೂರು ಬಸ್ಸು ಚೇಂಜ್ ಮಾಡಬೇಕಾಗಿತ್ತು. ಕುಂದಾಪುರ ಹೋಗಿ ಅಲ್ಲಿಂದೆಲ್ಲ ಹೋಗಬೇಕಾಗಿತ್ತು ನನಗೆ. ಈ ಬಸ್ ಇವಾಗ ರೀಸೆಂಟ್ ಅಂದರೆ ಒಂದು ಸಿಕ್ಸ್ ಸೆವೆನ್ ಮಂತ್ ಜಾಸ್ತಿ ಆಯ್ತಂತ ಆವಾಗಿಂದ ಇದು ಸಾಗರ ಗಾಡಿ ಬಿಡ್ತಾರೆ. ಇನ್ನೂ ಒಂದು ಬಸ್ ಉಂಟು ಟೂ ತರ್ಟಿಗೆ, ಅದರಲ್ಲಿ ಹೋದರೂ ಆಗುತ್ತೆ. ನಂಗೆ ಅದು ಯಾವತ್ತೂ ಸಿಗಲೇ ಇಲ್ಲಪ್ಪ ಬಸ್ಸು. ಬಟ್ ಈ ಬಸ್ಸು ನನಗೊಂದು ಟೈಮಿಂಗ್ ಗೊತ್ತಲ್ವ, ನಮಗೆ ಕರೆಕ್ಟ್ ಆಗ್ತದೆ. ಈ ಬಸ್ಸು ತ್ರೀ ತರ್ಟಿ ಹೊರಡುತ್ತೆ ಇಲ್ಲಿಂದ. ಸೊ ಇದು ಹೋಗೋ ಟೈಮಿಂಗ್ ನಮಗೆ ಎಲ್ಲದಕ್ಕೂ ಕರೆಕ್ಟ್ ಆಗ್ತದೆ, ಹಾಗಾಗಿ ಮತ್ತು ಬೇಗ ಕೂಡ ಹೋಗ್ತದೆ. ಹಾಗಾಗಿ ನಾವು ಇದೇ ಬಸ್ಸಲ್ಲಿ ಹೋಗೋದು. ಮತ್ತು ಇವತ್ತು ಹೋಗಬೇಕು, ನಾಳೆ ಬರಬೇಕು, ಅದೊಂದು ಬೇಜಾರು. ಮನೆಗೆ ಹೋಗೋದು ಬರೋದು ಜರ್ನಿನೂ ಕೂಡ ಆಗ್ತದೆ, ಮತ್ತು ಬಂದು ಟಯರ್ಡ್ ಕೂಡ ಆಗ್ತದೆ. ಆದರೆ ಈ ಪ್ರಾಗ್ಯಂದು ಚೊರೆ ಒಂದು ತಡ್ಕೊಳ್ಳಿಕ್ಕಾಗೋದಿಲ್ಲ. ಹಾಗಾಗಿ ಮತ್ತೆ ಎಂತ ಹೋಗಿ ಬರುವ ಅಂತ ಹೊರಟ್ವಿ. ನಮಗೂ ಒಂದು ಖುಷಿ, ಅಮ್ಮನನ್ನು ನೋಡ್ಬೋದು, ಒಂದು ರೌಂಡ್ ಮನೆಗೆ ಹೋಗಿ ಬರ್ಬೋದಲ್ಲ, ಹಾಗಾಗಿ. ಇವಾಗ ನಾವು ನಮ್ಮ ಊರು ರೀಚ್ ಆಗಿದ್ದೀವಿ. ಬಂದು ನನಗೆ ಬೆಲ್ಲ ತಗೊಳ್ಳಿಕ್ಕಿತ್ತು. ಸೊ ಹಾಗಾಗಿ ನಾನು ಎಂತ ಮಾಡಿದೆ ಅಂದರೆ ಸ್ವಲ್ಪ ಹೊತ್ತು ಇಳಿದು ಅಂಗಡಿಗೆ ಹೋದೆ. ಆವಾಗ ಒಂದು ಬಸ್ ಹೋಯಿತು, ಈಗ ಇನ್ನೊಂದು ಬಸ್ಸಿಗೆ ಹತ್ತಿ ಕೂತಿದ್ದೀವಿ. ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ನಾನು ಬ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬರುವಾಗ ಅಂದರೆ ಬಂದಮೇಲೆ ನಮ್ಗೆ ತುಂಬ ಟಯರ್ಡ್ ಆಗಿತ್ತು, ಮತ್ತು ವೀಡಿಯೋ ಕಂಟಿನ್ಯೂ ಮಾಡಲಿಕ್ಕಾಗಿಲ್ಲ. ಮಾರ್ನಿಂಗ್ ಬೇಗ ಏಳು ಗಂಟೆಗೆ ಇಲ್ಲಿ ಒಂದು ಹಲಸಿನ ಮರ ಇತ್ತು ನಮ್ಮ ಮನೆದು, ನಾನು ತುಂಬ ವಿಡಿಯೋಸಲ್ಲಿ ತೋರಿಸಿದ್ದೆ ನಿಮಗೆ. ಅದನ್ನು ಇವತ್ತು ಕಡ್ದಿದ್ದಾರೆ. ಯಾಕಂದರೆ ಹಿಂದ್ಗಡೆ ಸ್ವಲ್ಪ ನಮ್ಮದು ಖಾಲಿ ಜಾಗ ಉಂಟು, ಅಲ್ಲಿ ತುಂಬ ದಿವಸಗಳಿಂದ ಅಂದ್ಕೊತಿದ್ವಿ ಅಡಿಕೆ ಸಸಿ ಹಾಕಬೇಕಂತ ಹೇಳಿ. ಬಟ್ ಏನು ಅಂದರೆ ನಮ್ಮದು ಮನೆ ಎಲ್ಲ ಹೊಸ ಮನೆ ಆಯಿತು, ಮತ್ತು ಸ್ವಲ್ಪ ಟೈಮ್ ತಗೊಳ್ತು. ಬಟ್ ಫೈನಲಿ ಇವಾಗ ಟೈಮ್ ಬಂದಿದೆ ಅಂದ್ಕೊತೀನಿ. ಅದಕ್ಕೆ ನಿನ್ನೆ ಬಂದು ಹಲಸಿನ ಮರ ಕಡ್ದು ಕೊಟ್ಟು ಹೋಗಿದ್ದರು. ಅದನ್ನು ಇವಾಗ ಎಲ್ಲ ಸೌದೆ ಎಲ್ಲ ಬೇರೆ ಕಡೆ ಮಾಡಿ ಸೊಪ್ಪೆಲ್ಲ ಕ್ಲೀನ್ ಮಾಡಿ ಇಡಬೇಕು. ಯಾಕಂದರೆ ಇವತ್ತು ಇದು ಬರುತ್ತೆ, ಹಿಟಾಚಿ ಬರುತ್ತೆ. ಯಾಕಂದರೆ ಇದು ಅಡಿಕೆ ಮರದ್ದು ಇದು ತೆಗಿಬೇಕಲ್ಲ, ಹೊಂಡ ತೆಗಿಬೇಕಲ್ಲ ಅಡಿಕೆ ಗಿಡ ನೆಡಲಿಕ್ಕೆ. ಸೊ ಹಾಗಾಗಿ ಅಷ್ಟರೊಳಗೆ ಎಲ್ಲ ಕ್ಲೀನ್ ಮಾಡಬೇಕು. ಅಮ್ಮಂಗೂ ಸ್ವಲ್ಪ ಹುಷಾರಿಲ್ಲ, ಕೆಮ್ಮೂ ಇದೆ, ಆದ್ರೂ ಬಂದು ಕೆಲಸ ಮಾಡ್ತಾಯಿದ್ದಾರೆ. ನೋಡುವಾಗಲೇ ಬೇಜಾರಾಗುತ್ತೆ, ಯಾಕಂದರೆ ಹುಷಾರಿಲ್ಲ ಅಂದರೂ ಸುಮ್ಮನೆ ಕೂತ್ಕೊಳ್ಳಲ್ಲ ಅವರು. ಹಾಗಾಗಿ ಅವರು ನಾನು ಮಾಡೋಕ್ಕೆ ಹೋದರೆ ನನಗೆ ಬೈತಾಯಿದ್ರು, ಹೋಗಲಿ ಒಳಗೆ ಹೋಗಿ ಏನಾದರೂ ದೋಸೆ ಏನಾದರೂ ಮಾಡು, ನಿಂಗೆ ಮಾಡೋಕ್ಕಾಗಲ್ಲ ಅಂತ. ನಾನು ಬಿಸಿಲಾದರೆ ನನಗೆ ಕೆಲಸ ಅಷ್ಟಿಷ್ಟ ಆಗಲ್ಲ, ಸ್ವಲ್ಪ ಬೆಳಗಿನ ಜಾವ ಅಲ್ಲ, ಹಾಗಾಗಿ ಕೆಲಸ ಮಾಡೋಕ್ಕೆ ಖುಷಿಯಾಗುತ್ತೆ. ವೆದರ್ ಕೂಡ ಸ್ವಲ್ಪ ಕೂಲ್ ಇರ್ತದಲ್ಲ, ಆಗ ಬಿಸಿಲಾದರೆ ಈ ಉರಿಯಲ್ಲಿ ಎಂಥ ಕೆಲಸ ಮಾಡಲಿಕ್ಕೆ ಸಹ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಆದರೂ ಏನಾದರೂ ಹೆಲ್ಪ್ ಮಾಡೋಣ ಅವರಿಗೆ ಅಂತ ಹೇಳಿ ನಾನು ಸೌದೆ ಎಲ್ಲ ಅಮ್ಮ ಇದು ಮಾಡ್ತಿದ್ರು, ನಾನೆಲ್ಲ ತಗೊಂಡೋಗಿ ಸೈಡಿಗೆ ಇಡ್ತಾಯಿದ್ದೆ. ಹಾಗೆ ಇನ್ನು ನಾನು ತಿಂಡಿ ತಿಂದೆ, ಹಲ್ಲು ಉಜ್ಜಿಲ್ಲ, ಸೀದಾ ಬಂದು ನೋಡ್ತೀನಿ ಅಮ್ಮ ಅಷ್ಟೊತ್ತಿಗೆ ಬಂದುಬಿಟ್ಟಿದ್ರು. ಮತ್ತು ಎಂತ ಮಾಡೋ, ಸ್ವಲ್ಪ ಅವ್ರಿಗೆ ಹೆಲ್ಪ್ ಮಾಡೋಣ ಅಂತ ಸೀದಾ ಹೋದೆ. ಹಾಗೆ ಇವತ್ತಿನ ವೀಡಿಯೋ ಇಷ್ಟು ಇದೆ, ಊರಿಗೆ ಬಂದಿರೋದು ಏನಾಗಿದೆ ಅದನ್ನೆಲ್ಲ ಕ್ಯಾಪ್ಚರ್ ಮಾಡಿ ಹಾಕಿದ್ದೀನಿ. I hope ನಿಮಗೆ ಇಷ್ಟ ಆಗ್ಬೋದು ಅಂದ್ಕೊತೀನಿ. ಒಂದು ವಾರ ಆಯಿತು ನಾನು ವೀಡಿಯೋನೇ ಹಾಕೋಕ್ಕಾಗಿಲ್ಲ, ವೀಡಿಯೋ ಮಾಡಿ ಇಟ್ಕೊಂಡಿದ್ದೆ ಬಟ್ ಎಡಿಟಿಂಗ್ ಮಾಡೋಕ್ಕಾಗ್ತಿರ್ಲಿಲ್ಲ. ಬಟ್ ಯಾಕಂದರೆ ಎಡಿಟಿಂಗ್ ಮಾಡೋಕ್ಕೂ ಟೈಮಿಲ್ಲ, ನನಗೆ ಟೈಮೇ ಸಿಗ್ತಾ ಇರಲಿಲ್ಲ. ಸೊ ಹಾಗಾಗಿ ಇವಾಗ ನಾನು ಎಡಿಟಿಂಗ್ ಮಾಡಿ ಹಾಕ್ತಾಯಿದ್ದೀನಿ. I hope ನಿಮಗೆ ಇಷ್ಟ ಆಗ್ಬೋದು ನನ್ನ ವೀಡಿಯೋ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಸ್ವಲ್ಪ ಗ್ಯಾಪ್ ಆಯ್ತಷ್ಟೆ. ನೆಕ್ಸ್ಟ್ ಬರುವಾಗ ಇಲ್ಲಿ ಫುಲ್ಲು ಜಾಗ ಚೇಂಜ್ ಆಗಿರುತ್ತೆ, ಫುಲ್ಲು ಎಲ್ಲ ಗಿಡಗಳೆಲ್ಲ ನಟ್ಟಾಗಿರುತ್ತೆ. ನೋಡುವ ನೆಕ್ಸ್ಟ್ ಬಂದಾಗ ನಿಮಗೆ ಹೇಗೆ ಎಲ್ಲ ಮಾಡಿದ್ದಾರೆ ಅದನ್ನು ನಿಮಗೆ ವಿಡಿಯೋ ಮಾಡಿ ನಾನು ತೋರಿಸ್ತೀನಿ. ಮತ್ತು ಅಂತಂದರೆ ಪ್ರಾಗ್ಯನಿಗೆ ಬ್ರಷ್ ಮಾಡಂತ ಹೇಳಿದ್ದೆ, ಅವಳು ಹೋಗಿ ಒಳಗಡೆ ಬ್ರಷ್ ಮಾಡಿ ಎಂತ ಆಟ ಆಡ್ತಾ ಕೂತ್ಕೊಂಡಿದ್ದಾಳೆ. ಮಳೆಗಾಲ ಎಲ್ಲ ಕಳೀತಲ್ಲ, ಇವಾಗ ಫುಲ್ಲು ಹುಲ್ಲಾಗುತ್ತೊಂಥರ. ಈ ಹುಲ್ಲು ನನಗೆ ಆಗ್ಬರಲ್ಲ, ಯಾಕಂದರೆ ಅದರಲ್ಲಿ ನಮ್ಮ ಕಡೆ ಒಣಗಂತ ಹೇಳ್ತಾರೆ, ಏನಂತ ಅಂದರೆ ಬೇರೆ ಕಡೆ ಏನು ಹೇಳ್ತಾರೆ ಅದಕ್ಕೆ ಅಂದರೆ ಕಚ್ಚುತ್ತದು, ಕಚ್ಚಿದರೆ ಅಲ್ಲೇ ಗಾಯ ಆಗಿಬಿಟ್ಟು ತುಂಬ ತುರ್ಕೆ ಶುರುವಾಗುತ್ತೆ. ನನ್ನ ಮೈ ಅಂತೂ ಫುಲ್ಲು ನಂಜು, ನನಗಂತೂ ಅದು ಜಾಸ್ತಿ ಕಚ್ಚುತ್ತೆ, ಎಲ್ಲಿದ್ರೂ ನೋಡ್ಕೊಬಂದು ಅದೇ ನನಗೆ ಹೆದರಿಕೆ.
ಅಮ್ಮನ ಮನೆಗೆ ಬಂದಮೇಲೆ ವ್ಲಾಗನ್ನು ಬೆಳಗ್ಗೆಯಿಂದ ಕಂಟಿನ್ಯೂ ಮಾಡಿದ್ದೀನಿ. ಹಿಂದ್ಗಡೆ ಹಲಸಿನ ಮರ ಕಡ್ದಿದ್ರು, ಅದರದ್ದು ಸ್ವಲ್ಪ ಸೌದೆ ಎಲ್ಲ ತೆಗ್ದಾಕಿತ್ತು, ಅದನ್ನೆಲ್ಲ ತೆಗ್ದಾಕ್ಬಿಟ್ಟು ಬಟ್ಟೆ ಎಲ್ಲ ವಾಶ್ ಮಾಡಿ ಇವಾಗ ತಿಂಡಿ ಮಾಡೋಕ್ಕೆ ಬಂದೆ.
ಹತ್ತು ಗಂಟೆಗೆ ನಮ್ಮ ಅಜ್ಜಿ ಮನೆಯಲ್ಲಿ ದರ್ಶನ ಉಂಟು ದೇವಸ್ಥಾನದಲ್ಲಿ, ಅಲ್ಲಿಗೆ ಹೋಗಬೇಕು. ಆಮೇಲೆ ಮೂರು ಮುಕ್ಕಾಲು, ಮಧ್ಯಾಹ್ನ ಮೂರು ಮುಕ್ಕಾಲು ಬಸ್ಸಿಗೆ ಮಂಗಳೂರಿಗೆ ಹೋಗಬೇಕು. ಇವತ್ತು ನಾ ತಿಂಡಿ ಬಂದು ನೀರು ದೋಸೆ. ಪ್ರಾಗ್ಯ ಮಾಮಿ ಜೊತೆ ಸೇರಿಕೊಂಡು ಮೊಬೈಲ್ ನೋಡ್ತಾ ಇದ್ದಾಳೆ. ಹಾಗೆ ನಾನು ತಿಂಡಿ ಮಾಡುವ ಅಂತ ಬಂದೆ. ಬೇಗ ಬೇಗ ತಿಂಡಿ ಮಾಡಿ ಟೀ ಮಾಡಿ ಕುಡಿದು ಹೊರಡಬೇಕು. ಮನೆಯೆಲ್ಲ ಕ್ಲೀನ್ ಮಾಡಿ ಆಯಿತು. ನನ್ನ ತಮ್ಮನ ಹೆಂಡ್ತಿದೆ, ಅವಳೆಲ್ಲ ಕ್ಲೀನ್ ಮಾಡಿದೆ, ಒರೆಸಿ ಗುಡಿಸಿ ಎಲ್ಲ ಕ್ಲೀನ್ ಆಯಿತು. ಹಾಗೆ ನಾನು ಬಟ್ಟೆ ಒಂದು ವಾಶ್ ಮಾಡಿ ಹಾಕಿದೆ. ಈಗ ಬಟ್ಟೆಂತ ತಿಂಡಿ ಮಾಡಿ ತಿಂದು ಒಂದು ಟೀ ಎಲ್ಲ ರಿಕ್ಷಾದಲ್ಲಿ ಹೊರಟರು. ನಾನು ಇವಾಗ ಹೋಗ್ತಾ ಇದ್ದೇನೆ. ಒಂಚೂರು ಕಿಚನೆಲ್ಲ ಕ್ಲೀನ್ ಮಾಡಿದೆ. ನೀರು ದೋಸೆ ಮಾಡಿದೆಲ್ಲ ಫುಲ್ಲು ಮೆಸ್ ಆಗೋಗಿತ್ತು ಕಿಚನು. ಸ್ವಲ್ಪ ಕ್ಲೀನ್ ಮಾಡಿ ಇವಾಗ ಹೊರಟಿದ್ದೀನಿ. ಛತ್ರಿ ತಗೊಂಡೇ ಹೊರಟೆ, ಯಾಕಂದರೆ ಬಿಸಿಲು ಸಿಕ್ಕಾಪಟ್ಟೆ ಇದೆ. ಪ್ರಾಗ್ಯ ಎಲ್ಲ ರಿಕ್ಷಾದಲ್ಲಿ ಹೋದರು. ಜಾಸ್ತಿ ಹೊತ್ತೇನಿರಲ್ಲ, ಸ್ವಲ್ಪ ಹೊತ್ತಷ್ಟೇ, ಒಂದು ಫಿಫ್ಟೀನ್ ಮಿನಿಟ್ಸೆಲ್ಲ ಆಗುತ್ತೆ ದರ್ಶನ ಎಲ್ಲ. ಮತ್ತು ಸೀದಾ ಮಗು ನೋಡ್ಕೊಂಡು ಸೀದಾ ಮನೆಗೆ ಬರೋದು. ಮಧ್ಯಾಹ್ನ ಹೋಗಬೇಕಲ್ಲ, ಜಾಸ್ತಿ ಹೊತ್ತು ಕೂತ್ಕೊಂಡು ಮಾತಾಡ್ತಿರೋಕ್ಕಾಗಲ್ಲ. ಗಡಿ ಬಿಡಿಗೆ ಊರಿಗೆ ಬಂದರೆ ಹೋಗೋಕ್ಕೆ ಮನಸ್ಸಾಗಲ್ಲ. ಒಂದು ದಿವಸ ರಜೆಗೆಲ್ಲ ಬರಲ್ಲ. ಈ ಪ್ರಾಗ್ಯನ ರಗಳೆಗೆ ನಾನು ಬಂದಿದ್ದು, ಅವಳಿಗೆ ಮಾಮಿ ಜೊತೆ ಇರಬೇಕಲ್ಲ, ಅದಕ್ಕೆ.
ಇವಾಗ ದರ್ಶನಕ್ಕೆಲ್ಲ ಮಾವ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇದಕ್ಕೆ ಕೆಲವೊಂದು ನಾವು ಏನು ಮಾಡಬೇಕಂತ ಇರುತ್ತೆ, ಅದನ್ನೆಲ್ಲ ಮಾಡಲೇಬೇಕು. ಅದಕ್ಕೆ ಪಂಚಕಜ್ಜಾಯ ಆಗಬೇಕು. ನೋಡಿ ಏನೆಲ್ಲ ನಾನು ತೋರಿಸ್ತಾ ಇದ್ದೇನೆ, ಇದೆಲ್ಲ ಮಾಡ್ಕೋಬೇಕು, ರೆಡಿ ಮಾಡಬೇಕು. ನಮ್ಮ ಚಿಕ್ಕಮ್ಮನೆ ದರ್ಶನ ಮಾಡೋದು, ಅವರಿನ್ನೂ ಬಂದಿರಲಿಲ್ಲ. ಮಾವ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನಾನು ಕರೆಕ್ಟ್ ಒಂದು ಹತ್ತು ಗಂಟೆ ಹತ್ತು ಕಾಲಿಗೆ ಬಂದಿದ್ದೆ ಇಲ್ಲಿಗೆ. ಹಾಗೆ ನೋಡಿ ಇಷ್ಟೊಂದು ಸಿಂಗಾರ ಹೂವೆಲ್ಲ ರೆಡಿ ಮಾಡಿ ಇಡಬೇಕು, ಆಮೇಲೆ ದೇವ್ರಿಗೆ ದರ್ಶನ ಬಂದಮೇಲೆ ಕೊಡಲಿಕ್ಕೆ.
ಹನ್ನೆರಡು ಪೆನ್ಸಿಲ್ ಇದ್ರೆ ಹಾಂ ಬಾಯ್ ಬಾಯ್.
ಬಾಯ್ ಬಾಯ್. ಮತ್ತೆ ಇಪ್ಪಿ ಇಪ್ಪಿ ನೂಡಲ್ಸ್ ಇದು ಪೆನ್ಸಿಲ್.
ಹ್ಞೂ ಹ್ಞೂ ಹ್ಞೂ
ಇಪ್ಪಿ ನೂಡಲ್ಸ್, ಇಪ್ಪಿ ನೂಡಲ್ಸ್ ಪೆನ್ಸಿಲ್. ಇಪ್ಪಿ ನೂಡಲ್ಸ್ ಪೆನ್ಸಿಲ್ ಟ್ವೆಲ್ವ್ ಇದೆ. ಟ್ವೆಲ್ವ್ ಪೆನ್ಸಿಲ್ಸ್ ಇನ್ನ ಇಪ್ಪಿ ಪೆನ್ಸಿಲ್,
ಹ್ಞೂ
ಇಪ್ಪಿ ಪೆನ್ಸಿಲ್.
ಹೇಳಿ ಹೇಳಿ ಮನೆಗೆ.
Yippee pencil, yippee yippee pencil, yippee pencil.
ಕೂಲೆ ತರ್ಸೋಂಗ ಕೂಲೆ ತರ್ಸೋರು ಅದೇ ಅಲ್ಲ, ಕೂಲೆ ತರ್ಸೋರು ಅದೇ ಈಗ ಐವತ್ತು
ನಡಿಲ್ ಬರ್ದಿದ್ದಾರೆ ಇಪ್ಪಿ ಅಂತ ಎಲ್ಲ ಇತ್ತು.
ಅಲ್ದ ಕೂಲೆ ತರ್ಸುವಾರ ಅದೇ ಐವತ್ತು ಕಲ್ ತಕೊಂಡು ಐವತ್ತು ಕಲ್ಲಿಂದ ದುಡ್ಡು
ಅದು ಹಿಪ್ಪಿ ಹಿಪ್ಪಿ ಆಗ್ತದೆ.
ನಡಿಲಿ ಇಪ್ಪಿ ಅಂತ ಬರ್ದಿದ್ದಾರೆ.
ಕೊಟ್ಟು ಬಿಡ ಮತ್ತೆ ಕಡೆ ತರ್ಸೋದು ಕರ್ಕೊಂಡು ತರ್ಸೋದು ಮಾಡ್ಕೊಂಡು.
ಇದು ಇಪ್ಪಿ ಪೆನ್ಸಿಲ್, ಇಪ್ಪಿ ಮ್ಯಾಗಿಂದ ಬಂದಿರೋ ಎಕ್ಸ್ಟ್ರಾ ಫ್ರೀ ಆಗಿರೋ ಪೆನ್ಸಿಲ್. ಓನ್ಲಿ ಟ್ವೆಲ್ವ್ ಇದೆ ಇದರಲ್ಲಿ.
ಹಾಂ ಅದ
ಒನ್ ಪ್ಯಾಕೆಟ್ ಟ್ವೆಲ್ವ್ಗೆ ಎಷ್ಟಾಗ್ತದೆ ಒನ್ ಪ್ಯಾಕೆಟ್ ಅಲ್ಲಿ
ಹೇಳ್ಕೊಂಡು ಹೋದ್ರೆ ಆಗಳ ನಾವು ರೆಡಿ.
ಅದೇ ಒಂದ
ಪೆನ್ಸಿಲಿಗೆ?
ಅವರು ಇನ್ನೊಂದು ಬೀಗದ ಕೈ ನಮ್ಮ ಹತ್ರ ಇರುತ್ತಲ್ಲ, ಅದ್ರಲ್ಲಿ ಓಪನ್ ಮಾಡಿ ಅಲ್ಲಿ ಮೇಜ್ ಮೇಲೆ
ಇದೊಂದು ಪಟ್ಟಿ ಒಂದು ಮಾಡೋಕೆ ರೆಡಿ ಮಾಡ್ಕೊಂಡು ಒಂದ್ ವಾರ ಮುಂಚೆ ಬಾ ಅವರಿಗೆ ಭಟ್ರಿಗೆ ಇವರಿಗೆಲ್ಲ ಹೇಳ್ಕೊಂಬ.
ಭಟ್ರದ್ದು ಅಂಗಡಿ ಭಟ್ರಿಗೆ ಅವರೊಂದು ಇಲ್ಲಿ ಅಕ್ಕಿ ಮನೆಗೆ ಒಂದು ಪೂಜೆ ಮಾಡಿ ಕೊಟ್ಟರೆ
ಇಟ್ಟಿದ್ದೀನಿ ಅಂದ್ರಪ್ಪ.
ಈಗ ತ್ರೀ
ಹೇಳ್ತಾರೆ. ಭಟ್ರು ದಾಸರಿಗೆ ಒಂದು ಹೇಳಿ
ಹಾ, ದಾಸರಿಗೆ ಹೇಳ್ಕೊ, ಭಟ್ರಿಗೆ ಪುರ್ಸೊತ್ ಬೇಕಲ್ಲ ಒಂದೇ ದಿನ.
ಪೆನ್ಸಿಲ್ ಇದೆ ಅಲ್ವಾ, ಅದಕ್ಕೆ ಟ್ವೆಲ್ವ್ ಪೆನ್ಸಿಲಿಗೆ ಎಷ್ಟಾಗ್ತದೆ ಮಮ್ಮಿ?
ಅವರು ಇಬ್ರು
ಎಷ್ಟಾಗುತ್ತೆ? Ten ten
Ten ten ten two hundred
ಬೇಗ ಈಗ ಮಾಡಿ ಕೊಟ್ಟಿಗೆ ಹಾತ್ರು.
hundred and twenty
ಯಾರು ಬಿಡ.
ಹಾ
rupees ಆಗುತ್ತೆ.
twenty hundred and twenty rupees ಆಗ್ತದೆ.
ಹೌದು, ಇದಂತ ಮಾಡಿ ಕೊಟ್ಟು ಮಾತ್ರ
ಆದರೆ ನಮಗೆ ಫ್ರೀ ಆಗಿ ಸಿಕ್ಕಿದೆ
ಅದು ವಸಂತ ಮಾಡ್ತಾರೆ.
ವಸಂತ ಕೆಲಸ ಬೇರೆ, ಅವ್ರ ಕೆಲಸ ಬೇರೆ.
ಹಾ
ಈ ಪಿನ್ನ. ನೋಡೋಣ ಹೇಗಿದೆ ಅಂತ.
ಆರು ಗಂಟೆಗೆಲ್ಲಪ್ಪ, ಎಂಟು ಗಂಟೆಗೆ ಹೇಳ್ಕೊರಿ.
ಹಾ ಹಾ ಅದು ಹೇಳ್ಕೊಂಡಿದ್ ಮಾಡ್ಸೇ ಬಿಡ. ಕಡೆಗೆ ದಾಸರಿಗೆ ಒಂದು ಹೇಳ್ಕೊಂಡ, ದಾಸರಿಗೆ ಹೇಳ್ಕೊಂಡು ಅವರಿಗೆ ಹೇಳ್ತು, ದಾಸರದೊಂದು ಫಸ್ಟ್ ಕಾಣ್ಕೊಂಡು ಅದರಿಗೆ ಹೇಳತ್ತಿಲ್ಲ.
ಎರಡು ಕಡೆ ಶಾಪ್ ಇದೆ, ಎರಡು ಕಡೆ ಶಾಪು. ಆಮೇಲೆ ಇಲ್ಲಿ ಇಪ್ಪಿ ಅವರ ಕಂಪನಿದು ಹೆಸರು ಬರ್ತಿದೆ ಇ ಪಿ ಅಂತ.
ಹಾ ಎಂತ? ಹಾ
ಜಾಸ್ತಿ ಜಾಸ್ತಿ ಮಾಡಿ.
ದಾಸರಿಗೆ ಹೇಳ್ಕೊಂಡು ಬಾಬು ದಾಸರಿಗೆ ಹೇಳಿ ಇದು ಮಾಡುವ. ನಿಮ್ಮಲ್ಲಿ ಬರ್ತಿಲ್ಲ ಬಾಬು ದಾಸರಿಲ್ಲ.
ಇವಾಗ ಮಂಗಳೂರಿಗೆ ಹೊರಟಿದ್ದು ರೆಡಿಯಾಗಿ. ಇನ್ನು ತ್ರೀ ತರ್ಟಿ ಬಸ್ಸು, ಇವಾಗ ತ್ರೀ ಟ್ವೆಂಟಿ. ಹಾಗೆ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆ ಇಷ್ಟ ಆಗ್ಬೋದು ಅಂದ್ಕೊತೀನಿ. ಹಾಗೆ ಮತ್ತು ಮ್ಯಾಂಗ್ಳೂರು ಹೋದ್ಮೇಲೆ ನಾನು ಮತ್ತೆ ವಿಡಿಯೋ ಡೈಲಿ ವ್ಲಾಗ್ ಏನಿದೆ ಅದನ್ನು ಶೇರ್ ಮಾಡ್ತೀನಿ. ಇವತ್ತು ನಾನು ನನ್ನ ತಮ್ಮನ ಹೆಂಡ್ತಿನ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ ಮಂಗಳೂರಿಗೆ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.